ಸಂತೋಷ್ ಅಂತ. ಈ ಕರದಂಟು ತಯಾರು ಮಾಡಿದ್ದು ಸಾವಳಗಪ್ಪ ಐಹೊಳ್ಳಿ ಅವರು ಮೊಮ್ಮಗ ನಾನು. ಇದನ್ನ ಕರದಂಟು ತಯಾರು ಮಾಡಿದ್ದು 1907ನೇ ಇಸ್ವಿಯಲ್ಲಿ. ಈಗ ನಮ್ದು ಇದು 25ನೇ ಬ್ರಾಂಚ್. ಬೆಂಗಳೂರಲ್ಲೇ ನಾಲ್ಕು ಬ್ರಾಂಚ್ ಇದೆ. ವಿಜಯನಗರ, ಮಲ್ಲೇಶ್ವರಂ, DVG road ಮತ್ತೆ ಈ ಬಸವೇಶ್ವರ ನಗರ. ನಾಲ್ಕನೇ ಬ್ರಾಂಚ್ ಇದು ಉದ್ಘಾಟನೆ ಇವತ್ತಿದೆ. ವಿಶೇಷತೆ ಏನು ಅಂತಂದ್ರೆ, ಈ 25ನೇ ಬ್ರಾಂಚ್, ಬೆಂಗಳೂರಿನ ನಾಲ್ಕನೇ ಬ್ರಾಂಚ್ ಇಂದ ಏನಂದ್ರೆ, 1499 ರೂಪಾಯಿದ ಪರ್ಚೇಸ್ ಮಾಡಿದ್ರೆ, ಎನಿ ಸ್ವೀಟ್ಸ್, ಖಾರ ಏನಾದರೂ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ನಾನು ಇಳಕಲ್ ಸಾರೀಸ್ ಫ್ರೀ ಇದೆ.
ಸರ್, ಏನ್ ವಿಶೇಷತೆ ಏನಿದೆ ಸರ್? ಏನ್ ಐಟಮ್, ಎಷ್ಟು ಐಟಮ್ಸ್ ಇದೆ, ಏನ್ ವಿಶೇಷತೆ?
ನಮ್ಮಲ್ಲಿ ಎಲ್ಲ ಆದಷ್ಟು ನಮ್ಮ ಶಾಪ್ ಅಲ್ಲಿ ವಿಶೇಷ ಏನಂತಂದ್ರೆ, ನಮ್ಮಲ್ಲಿ ಬೆಲ್ಲದಿಂದ ತಯಾರು ಮಾಡಿದ ಪದಾರ್ಥಗಳೇ ಜಾಸ್ತಿ ಇದಾವೆ. ಬೆಲ್ಲ ಜಿಲೇಬಿ, ಓಟ್ಸ್ ಲಾಡು ಬೆಲ್ಲದ್ದು, ರಾಗಿ ಲಾಡು, ಮತ್ತೆ ಪ್ರತಿಯೊಂದೂ ಇದೆ. ಒಂದ್ ನಿಮಿಷ. ಈ ತರ ನಮ್ಮ ಆದಷ್ಟು ಬೆಲ್ಲದಿಂದ ತಯಾರು ಮಾಡುವಂತ ಪದಾರ್ಥಗಳು ಜಾಸ್ತಿ ಇದಾವೆ. ಹಾಗಾಗಿ ನಮ್ಮ ಕಡೆ ಕಾಜು ಕತ್ಲಿ, ಪೇಡೆ, ಕುಂದ ಅವೆಲ್ಲ ಸಕ್ಕರೆ ಪದಾರ್ಥನೂ ಇದೆ. ಅದರ ಜೊತೆಗೆ ವಿಶೇಷ ಅಂದ್ರೆ ಬೆಲ್ಲದ ಪದಾರ್ಥಗಳು ಜಾಸ್ತಿ ಇದೆ. ಓಟ್ಸ್ ಲಾಡು, ರಾಗಿ ಲಾಡು, ಮತ್ತೆ ಕರದಂಟಲ್ಲಿ ಅಂಜೀರ್ ಕರದಂಟು, ಬೆಲ್ಲದ ಕರದಂಟು, ಆರ್ಗ್ಯಾನಿಕ್ ಬೆಲ್ಲದ ಕರದಂಟು, ಈ ತರ. ಮತ್ತೆ ಡ್ರೈ ಫ್ರೂಟ್ಸ್ ಹನಿ ಲಾಡು ಅಂತಿದೆ, ರಾಗಿ ಲಾಡು, ಮತ್ತೆ ಇನ್ನೊಂದು ಒಂದು ವಿಶೇಷತೆ ಅಂದ್ರೆ ಒಂದು ಬೇರೆ ಬೇರೆ ಬೆಲ್ಲದ ಜಿಲೇಬಿ, ಈ ತರ ಬೇರೆ ಬೇರೆ ಐಟಮ್ಸ್ ಇದಾವೆ. ಬೆಂಗಳೂರಲ್ಲಿ ಬಂದ್ಬಿಟ್ಟು 5 ವರ್ಷ ಆಯ್ತು. ಟೋಟಲ್ ನಮ್ದು 1907ನೇ ಇಸ್ವಿಯಿಂದ ಈಗ ಈ ಸ್ವೀಟ್ ಇದೆ. ಇದು ತಯಾರು ಮಾಡಿದ್ರೆ ನಮ್ಮ ಮೂರನೇ ತಲೆಮಾರು ನಾನೀಗ. ನನ್ನ ಮೊಮ್ಮಗ ನಾನೀಗ, ಸಾವಳಗಪ್ಪ ಅವ್ರ ಮೊಮ್ಮಗ. 117 ವರ್ಷ, 16, 17 ವರ್ಷ ಆಯ್ತು ಈ ಟೋಟಲ್ ಈ ಸ್ವೀಟ್ ತಯಾರಾಗಿ. ಆರೋಗ್ಯಕರವಾದ ಪದಾರ್ಥ, ಪ್ರತಿಯೊಬ್ರು ತಿನ್ಲೇಬೇಕಾದ. ಇದ್ರ ಸಕ್ಕರೆ ಇರಲ್ಲ. ಹಾಗಾಗಿ ಪ್ರತಿಯೊಂದು ಸ್ವೀಟ್ಸ್ಗಿಂತ ಇದು ತುಂಬಾ ಒಳ್ಳೆಯದು. ಪ್ರತಿಯೊಬ್ರು ವಯಸ್ಸಾದ್ರನ್ನ ಹಿಡ್ಕೊಂಡು, ಬಾಣಂತಿಯರನ್ನ ಹಿಡ್ಕೊಂಡು, ಡೆಲಿವರಿ ಆದ್ಮೇಲೆ, ಆಗೋಕ್ಕಿಂತ ಬಿಫೋರ್, ಮತ್ತೆ ಇದು ಮಕ್ಕಳಿಗೆ, ವಯಸ್ಸಾದವರಿಗೆ, ಪ್ರತಿಯೊಬ್ರು ತಿನ್ಬೋದು ಈ ಸ್ವೀಟ್ ಅನ್ನ. ಅದೇ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿದ್ದೇವೆ. ಬಸವೇಶ್ವರ ನಗರದಲ್ಲಿ ನೂತನವಾಗಿ ವಿಜಯ ಕರದಂಟು, ಸೊ ಈ ಒಂದು ಮಳಿಗೆ ಉದ್ಘಾಟನೆಗೊಂಡಿದೆ ಅಂತಾನೆ ಹೇಳ್ಬೋದು. ಸುಮಾರು ನಾಲ್ಕನೇ ಮಳಿಗೆ ಬೆಂಗಳೂರಿನಲ್ಲಿ. ಸುಮಾರು ವರ್ಷದ ಇತಿಹಾಸ ಇದೆ. ಸೊ ಸ್ವೀಟ್ಸ್, ಖಾರ, ಹಲವಾರು ವೆರೈಟೀಸ್ ಆಫ್ ಸ್ವೀಟ್ಸ್ ಅಂಡ್ ಖಾರಾಸ್ ನ ಮತ್ತೆ ಬೇರೆ ಬೇರೆ ಪದಾರ್ಥಗಳನ್ನ ನಾವಿಲ್ಲಿ ಕಾಣ್ಬೋದು ಅಂತಾನೆ ಹೇಳ್ಬೋದು. ಸೊ ಇವತ್ತು ಗೋಪಾಲಯ್ಯನವರು, ಮಹಾಲಕ್ಷ್ಮಿ ಲೇಔಟ್ ಶಾಸಕರು, ಜನಪ್ರಿಯ ನಾಯಕರು ಅಂತಾನೆ ಹೇಳ್ಬೋದು. ಸ್ಥಳೀಯವಾಗಿ ಅವರು ಬಂದು ಉದ್ಘಾಟನೆ ಮಾಡಿದ್ರು. ಸೊ ನಮ್ಮೊಟ್ಟಿಗೆ ಈ ಸಂಸ್ಥೆಯ ಮಾಲೀಕರು ಹಲವಾರು ವಿಚಾರನ ಕುರಿತು ನಮ್ಮೊಟ್ಟಿಗೆ ಕೂಲಂಕುಷವಾಗಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ನೀವು ಇದುವರೆಗೂ ಭೇಟಿ ನೀಡಿಲ್ಲ ಅಂದ್ರೆ ಬಂದು ಈ ಒಂದು ಮಳಿಗೆಗೆ ಭೇಟಿ ನೀಡಬಹುದು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಜಯೊಂದಿಗೆ ಸಂತೋಷ್ ಆದ್ಯ ಮಹಾರಾಜ್, SS news.